ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮಾಡುವ ರೆಸಿಪಿ ನಮ್ಮ ಮನೆಗಳಲ್ಲಿ ಮಾಡುವ ಎಲ್ಲರಿಗೂ ಪ್ರಿಯವಾದ ತುಂಬಾ ರುಚಿಯ ಮಾವಿನಕಾಯಿ ಉಪ್ಪಿನಕಾಯಿ ತಯಾರಿಸುವ ವಿಧಾನ ತೋರಿಸಿಕೊಡುತ್ತೇನೆ. ಉಪ್ಪಿನಕಾಯಿ ಸುಲಭವಾಗಿ ಮಾಡುವ ಟಿಪ್ಸ್ ಇದು. ಹಾಳಾಗದೆ ಉಳಿಸಿಕೊಳ್ಳುವ ವಿಧಾನ ಹಾಗೂ ಸವಿಯಲು ಸೂಪರ್ ರುಚಿಯಾಗುವ ಸೀಕ್ರೆಟ್. ಆದ್ದರಿಂದ ವಿಡಿಯೋ ಮಿಸ್ ಮಾಡಿಕೊಳ್ಳದೆ ಕೊನೆಯವರೆಗೂ ನೋಡಿ. ಹಾಗಾದರೆ ತಡ ಯಾಕೆ, ತಕ್ಷಣ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ ಶುರು ಮಾಡಿಕೊಳ್ಳೋಣ. ನಾನಿಲ್ಲಿ 10-20 ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ತುಂಬಾ ಬಲ್ತಿರಬಾರ್ದು, ಬೆಳೆದಿರಬಾರ್ದು ಮಾವಿನಕಾಯಿ, ಅಂಥ ಮಾವಿನಕಾಯಿಯನ್ನು ತಗೊಳ್ಬೇಕು. ಅದನ್ನೀಗ ಅದರ ಸೊಣೆ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಳ್ಬೇಕು. ಒಂದು ಶುಭ್ರವಾದ ಬಟ್ಟೆಯನ್ನು ತಗೊಂಡು ಎಲ್ಲ ಕ್ಲೀನ್ ಮಾಡಿಕೊಳ್ಬೇಕು ಮೊದಲಿಗೆ. ಈಗ ಎಲ್ಲ ಕಡೆ ಉಪ್ಪಿನಕಾಯಿ ಮಾವಿನಕಾಯಿ ಬೆಳೆಯುವಂಥ ಟೈಮು, ಈ ಟೈಮಲ್ಲಿ ಈ ಉಪ್ಪಿನಕಾಯಿಯನ್ನು ಮನೆಯಲ್ಲಿ ನಾವು ಸುಲಭವಾಗಿ ಮಾಡಿಕೊಳ್ಬೋದು. ನಾನಿವತ್ತು ತುಂಬಾ ಸುಲಭವಾಗಿ ಮಾಡುವಂಥ ಉಪ್ಪಿನಕಾಯಿಯನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಳ್ಬೇಕು. ಅದರ ಒಳಗೆ ಇರುವಂತಹ ಗೊರಟನ್ನು ತೆಗಿಬೇಕು. ಹೀಗೆ ಹದೋ ಗಾತ್ರದ ತುಂಡುಗಳನ್ನಾಗಿ ನಾವು ಮಾಡಿ ಇಟ್ಕೊಳ್ಬೇಕು. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಈ ಟೈಮಲ್ಲಿ ನಾವು ಉಪ್ಪಿನಕಾಯಿಯನ್ನು ಮನೆಯಲ್ಲಿ ಮಾಡಿಕೊಳ್ಬೋದು. ಮೇನ್ಲಿ ನಾವು ಉಪ್ಪಿನಕಾಯಿ ಮಾಡುವಾಗ ಶುಭ್ರತೆಯನ್ನು ಕಾಪಾಡಿಕೊಳ್ಬೇಕು. ಒದ್ದೆ ಬಟ್ಟೆ, ಒದ್ದೆ ಕೈ ಯಾವುದು ಕೂಡ ಇರಬಾರ್ದು. ಈಗ ಎಲ್ಲ ಮಾವಿನಕಾಯಿಯನ್ನು ಸಹ ಕಟ್ ಮಾಡಿದೆ, ಎಲ್ಲ ಕಟ್ ಮಾಡಿ ಆಯಿತು. ಈಗ ನಾವು ಇದನ್ನು ಉಪ್ಪಲ್ಲಿ, ಮೊದಲಿಗೆ ಉಪ್ಪಲ್ಲಿ ಹಾಕ್ಕೊಳ್ಬೇಕು. ಕೆಲವರು ಹಸಿಯಾಗಿ ಮಾಡ್ತಾರೆ, ಆದರೆ ತುಂಬ ಒಂದು 2 ವರ್ಷ ಅಷ್ಟು ಟೈಮ್ ಇರಬೇಕಾದ್ರೆ ನಾವು ಉಪ್ಪಲ್ಲಿ ಹಾಕ್ಕೊಳ್ಬೇಕು. ಮೊದಲಿಗೆ ನಾನೊಂದು ಬಾಟಲನ್ನು ತಕ್ಕೊಂಡಿದ್ದೀನಿ. ಅದಕ್ಕೆ ಅಡಿಗೆ 2 ಹಿಡಿಯಷ್ಟು ಉಪ್ಪನ್ನು, ಕಲ್ಲುಪ್ಪನ್ನು ಹಾಕಿದೆ. ನಾವು ಕಲ್ಲುಪ್ಪನ್ನು ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ ಉಪ್ಪಿನಕಾಯಿ. ಈಗ 2 ಹಿಡಿಯಷ್ಟು ನಾನು ಮಾವಿನಕಾಯಿ ತುಂಡನ್ನು ಹಾಕ್ತಾಯಿದ್ದೀನಿ. ಈಗ ಮೇಲಿನಿಂದ ವಾಪಸ್ ನಾವು ಉಪ್ಪನ್ನು ಹಾಕ್ಕೊಳ್ಬೇಕು. ಮಾವಿನಕಾಯಿ ತುಂಡಿಗೆ ಜಾಸ್ತಿ ಎಷ್ಟು ಬೇಕು ಜಾಸ್ತಿ ಉಪ್ಪನ್ನು ಹಾಕಬೇಕು. ಈಗ ತುಂಡನ್ನು ಹಾಕ್ತಾಯಿದ್ದೀನಿ, ಹಾಗೆಯೇ ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲವನ್ನು ಅದೇ ರೀತಿಯಾಗಿ ನಾವು ಮಾಡಬೇಕು. ಈಗ ಕೊನೆಯದಾಗಿ ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು ನಾವು ಮೇಲಿನಿಂದ.
ಇದು ಈಗ ಫುಲ್ಲಾಗಿದೆ. ಒಂದು ದಿವಸ ಬಿಟ್ಟು ನೋಡುವಾಗ ಸ್ವಲ್ಪ ಕೆಳಗೆ ಹೋಗ್ತದೆ, ಇದು ಬಾಟ್ಲಿಯಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ಮುಚ್ಚಳವನ್ನು ಇಟ್ಟು ಬಿಡುವ. ಒಂದು ವಾರದ ಮೇಲೆ ನಾವು ಇದನ್ನು ಮಾಡುವ. ನಾನಿದು ಮೊದಲೇ ಪೀಸನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ, ಒಂದು ಗಾಜಿನ ಬಾಟಲಲ್ಲಿ ಹಾಕಿದ್ದೆ. ಅದೀಗ ಉಪ್ಪಿನಕಾಯಿಗೆ ರೆಡಿಯಾಗಿದೆ ನೋಡಿ, ತುಂಬಾ ಪರಿಮಳ ಬರ್ತಾ ಉಂಟು. ಈಗ ನಾವು ಇದರ ಉಪ್ಪಿ ನೀರನ್ನು ತೆಗೆಯುವ. ನಾನು ಈ ಒಂದು ಸೋಸಲಿಕ್ಕೆ ಇದನ್ನು ತಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಮೇಲಿನಿಂದ ಹಾಕಬೇಕು, ಅಡಿಯಿಂದ ಉಪ್ಪಿನ ನೀರು ಬೀಳ್ತದೆ. ನಾವು ಕೈಯನ್ನು ಮಾತ್ರ ಒಣಗಿಸಿಟ್ಕೊಳ್ಬೇಕು ಯಾವುದೇ ಉಪ್ಪಿನಕಾಯಿ ಕೆಲಸ ಮಾಡುವಾಗ. ಇದನ್ನು ಒಂದು ಸ್ವಲ್ಪ ಹೊತ್ತು, ಒಂದು ಗಂಟೆ ಅಷ್ಟು ಹೊತ್ತು ಹಾಗೆಯೇ ಬಿಡುವ, ನೀರೆಲ್ಲ ಇಳಿದು ಹೋಗ್ತದೆ ನೋಡಿ. ಇದು ಉಪ್ಪಿನ ನೀರು. ನಾನು ಈ ಉಪ್ಪಿನ ನೀರನ್ನು ಇದಕ್ಕೆ ಉಪಯೋಗಿಸ್ತಾ ಇಲ್ಲ. ಈಗ ಇಲ್ಲಿ ನಾವು ಇದಕ್ಕೆ ಸಂಬಾರ ಪದಾರ್ಥವನ್ನು ರೆಡಿ ಮಾಡುವ. ನಾನಿಲ್ಲಿ ಒಂದು 20ರಿಂದ 23 ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ. ನೀವು ಯಾವುದು ಖಾರ ಜಾಸ್ತಿ ಬೇಕಾದರೆ ಗುಂಟೂರು ಮೆಣಸಿನಕಾಯಿ, ಖಾರದ ಮೆಣಸು ಯಾವುದನ್ನು ಸಹ ಉಪಯೋಗಿಸ್ಬೋದು. ಇಲ್ಲಿ ಒಂದು 2 ಸ್ಪೂನ್ನಷ್ಟು ನಾನು ಅರಶಿನವನ್ನು ತಗೊಂಡಿದ್ದೀನಿ, ಅರ್ಧ ಸ್ಪೂನ್ನಷ್ಟು ಮೆಂತೆಯನ್ನು ತಗೊಂಡಿದ್ದೀನಿ, 2 ಸ್ಪೂನ್ನಷ್ಟು ಜೀರಿಗೆಯನ್ನು ತಗೊಂಡಿದ್ದೀನಿ ಮತ್ತು ಒಂದು 4 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀನಿ, 2 ಸ್ಪೂನ್ನಷ್ಟು ಸಾಸಿವೆಯನ್ನು ತಗೊಂಡಿದ್ದೀನಿ. ಇವತ್ತು ನಾನು ಗಡಿ ಉಪ್ಪಿನಕಾಯಿ, ತುಂಡು ಉಪ್ಪಿನಕಾಯಿಯನ್ನು ಫ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಉಪ್ಪಿನಕಾಯಿ ಹಾಕೋದು ಅಂತ. ನಾನಿಲ್ಲಿ ಈಗ ಗ್ಯಾಸ್ ಸ್ಟವಲ್ಲಿ ಒಂದು 2 ಲೋಟದಷ್ಟು ಉಪ್ಪು ನೀರನ್ನು ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿ ನೀರನ್ನು ಹಾಕಿದ್ದೀನಿ. ಅದಕ್ಕೆ 1 ಕಪ್ಪಿನಷ್ಟು ನೀರನ್ನು ಹಾಕಿ ಅದನ್ನು ಕುದೀಲಿಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ನಾವು ಮಸಾಲೆಯನ್ನು ಫ್ರೈ ಮಾಡುವ, ಮಸಾಲೆ ಬೇಕಾಗುವ ಸಂಬಾರವನ್ನು ಫ್ರೈ ಮಾಡುವ. ಮೊದಲಿಗೆ ನಾನು ಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಎಳ್ಳೆಣ್ಣೆಯನ್ನು ತಗೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಉಪ್ಪಿನಕಾಯಿ ಮಾಡಲಿಕ್ಕೆ ಎಳ್ಳೆಣ್ಣೆಯನ್ನು ಉಪಯೋಗಿಸಬೇಕು, ಅದು ತುಂಬ ದಿನ ಬಾಳುವಿಕೆ ಬರುತ್ತೆ ಈ ರೀತಿ ಮಾಡುವುದರಿಂದ ಉಪ್ಪಿನಕಾಯಿ. ಇಲ್ಲಿ ನಮ್ಮ ಉಪ್ಪಿನೀರು ಸಹ ಕುದೀತಾ ಉಂಟು. ಇದೀಗ ರೆಡಿಯಾಗಿದೆ. ಇದನ್ನು ಆಫ್ ಮಾಡ್ತಾ ಇದ್ದೀನಿ, ಇದು ಆರಬೇಕು. ಇಲ್ಲಿ ನಾನು ಮೆಣಸನ್ನು ಫ್ರೈ ಮಾಡ್ತಾ ಇದ್ದೀನಿ. ಮೆಣಸು ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಸಾಂಬಾರವನ್ನು ಸಹ ಫ್ರೈ ಮಾಡ್ತಾ ಇದ್ದೀನಿ. ನಾನು ಕೊನೆಗೆ ಇಲ್ಲಿ ಇದಕ್ಕೆ ಸಾಸಿವೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ.
ಸಾಸಿವೆ ಚಟ್ಪಟ ಅಂದರೆ ಸಾಕು. ಈಗ ನಮ್ಮ ಇದಕ್ಕೆ ಮಸಾಲೆ ಸಹ ಸಂಬಾರ ಪದಾರ್ಥ ಸಹ ರೆಡಿ ಆಯಿತು ಮಸಾಲೆಗೆ. ಈಗ ಸಾಕು, ಇದನ್ನು ಸಹ ಆರಲಿಕ್ಕೆ ಬಿಡುವ. ಇಲ್ಲಿ ನಾನು ಒಂದು 3 ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೀಗ 1 ಸ್ಪೂನಷ್ಟು ಎಳ್ಳೆಣ್ಣೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಹೀಗೆ ಮಾಡುವುದರಿಂದ ಗಡಿ ಉಪ್ಪಿನಕಾಯಿ ತುಂಬಾ ಟೇಸ್ಟನ್ನು ಕೊಡುತ್ತೆ, ಪರಿಮಳ ತುಂಬಾ ಪರಿಮಳಯುಕ್ತವಾಗಿರುತ್ತೆ. ಈಗ ಫ್ರೈ ಆಯಿತು. ಈಗ ನಾನು ಇದಕ್ಕೆ ಕರಿಬೇವಿನ ಅಂದರೆ ಬೇವಿನ ಎಲೆಯನ್ನು ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಬೇವಿನ ಎಲೆಯನ್ನು ಕಟ್ ಮಾಡಿ ಹಾಕಿದೆ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಈಗ ನಾನು ಕೊನೆಯದಾಗಿ ಮಾವಿನಕಾಯಿಯನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಫ್ರೈ ಮಾಡಿ ಮಾಡಿ ನಾವು ಉಪ್ಪಿನಕಾಯಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್. ಈಗ ಅದು ಸಾಕು, ಅದನ್ನು ಹಾಗೆ ಬಿಡುವ. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಸಾಂಬಾರು ಪದಾರ್ಥವನ್ನು ಡ್ರೈ ಆಗಿ ಕಡಿತಾ ಇದ್ದೀನಿ. ಸ್ವಲ್ಪ ಕದಿ ಕದಿಯಾಗಿ ನಾನಿದನ್ನು ಗ್ರೈಂಡ್ ಮಾಡಿದೆ ನೋಡಿ. ಹೀಗೆ ಗ್ರೈಂಡ್ ಮಾಡಬೇಕು, ತುಂಬ ನೈಸ್ ಆಗಬಾರ್ದು, ಇಷ್ಟಾದರೆ ಸಾಕು. ಇಲ್ಲಿ ನಾನು ಮೆಣಸನ್ನು ಸಹ ಗ್ರೈಂಡ್ ಮಾಡ್ತಾ ಇದ್ದೀನಿ. ಮೆಣಸನ್ನು ನಾವು ನೈಸಾಗಿ ಗ್ರೈಂಡ್ ಮಾಡಬೇಕು. ಇದಕ್ಕೆ ನಾವು ಉಪ್ಪಿನ ನೀರನ್ನು ಉಪಯೋಗಿಸಬೇಕು ಮೆಣಸಿಗೆ. ನೋಡಿ, ನಾನೀಗ ಉಪ್ಪಿನ ನೀರನ್ನು ಹಾಕ್ತಾ ಇದ್ದೀನಿ. ನಾವು ನೀರನ್ನು ಉಪಯೋಗಿಸಬಾರ್ದು, ಇದಕ್ಕೆ ಬಿಸಿಯಾದ ಆರಿದ ಉಪ್ಪಿನ ನೀರನ್ನು ಉಪಯೋಗಿಸಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಇನ್ನೂ ಕೂಡ ಹಾಕ್ತಾ ಇದ್ದೀನಿ. ನೈಸ್ ಪೇಸ್ಟ್ ಆಗುವವರೆಗೂ ನಾವು ಇದನ್ನು ಹಾಕ್ತಾ ಇರಬೇಕು. ನೋಡಿ, ಈಗ ಕರೆಕ್ಟಾಗಿದೆ, ಪೇಸ್ಟ್ ಕೂಡ ರೆಡಿ ಆಯಿತು ಖಾರ. ಈಗ ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಒಣಗಿರುವಂತಹ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನೀರು ಇರಬಾರ್ದು, ನೀರಿದ್ದರೆ ಉಪ್ಪಿನಕಾಯಿಯಲ್ಲಿ ಹುಳ ಆಗುವ ಚಾನ್ಸಸ್ ಇರ್ತದೆ. ಇದಕ್ಕೆ ನೀರು ಸಹ ಉಪ್ಪಿನ ನೀರನ್ನೇ ಉಪಯೋಗಿಸಬೇಕು. ಈಗ ನಾನು ಅರಶಿನವನ್ನು ಅದಕ್ಕೆ ಹಾಕಲಿಕ್ಕೆ ಮರೆತು ಹೋಗಿದ್ದೆ. ಈಗ ಅರಶಿನವನ್ನು ಹಾಕ್ತಾ ಇದ್ದೀನಿ. ಮತ್ತು ಡ್ರೈ ಮಾಡಿದ ಮಸಾಲೆಯನ್ನು ಸಹ ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಇದಕ್ಕೆ ಮಾವಿನಕಾಯಿ ತುಂಡನ್ನು ಹಾಕ್ತಾ ಇದ್ದೀನಿ. ನೋಡಿ, ತುಂಬಾ ಪರಿಮಳ, ಈಗಲೇ ಪರಿಮಳ ಬರ್ತಾ ಇದೆ.
ಇಷ್ಟೇ ಕೆಲಸ ಇರೋದು. ಈಗ ಇದನ್ನು ನಾವು ಮಿಕ್ಸ್ ಮಾಡಿದರೆ ಆಯಿತು. ನಮ್ಮ ಟ್ರೆಡಿಷನರಿ ಮಾವಿನಕಾಯಿ ಉಪ್ಪಿನಕಾಯಿ ಈಗ ರೆಡಿ ಆಯಿತು. ಈಗ ಇದನ್ನು ನಾವು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದರೆ ಆಯಿತು, ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ವೇಗವಾಗಿ ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ನಾನೀಗ ಇದನ್ನು ಗಾಜಿನ ಬಾಟಲಿಗೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಸುಲಭವಾಗಿ ತಯಾರಿಸಬಹುದಾದ ರುಚಿಯ ಹಾಗೂ ಹೆಚ್ಚು ದಿನಗಳ ಕಾಲ ಹಾಳಾಗದೆ ಉಳಿಸಿಕೊಳ್ಳಬಹುದಾದ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಯಿತು. ನಿಮ್ಮ ಮನೆಯಲ್ಲಿ ಇದೇ ರೀತಿ ಉಪ್ಪಿನಕಾಯಿ ಮಾಡ್ತೀರಾ, ಇಲ್ಲವೇ ಬೇರೆ ವಿಶೇಷ ಟಿಪ್ಸ್ ಏನಾದರೂ ಇದೆಯಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಉಪಯುಕ್ತವಾಗಿದೆ ಅನ್ನಿಸಿದೆ ಅಂದರೆ ಲೈಕ್ ಮಾಡಿ, ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚು ಅಡುಗೆ ಮತ್ತು ಉಪಯುಕ್ತ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಸೂಪರ್ ರೆಸಿಪಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗೋಣ. ಅಷ್ಟರ ತನಕ ನಿಮ್ಮ ದಿನ ಸುಖ ಶಾಂತಿಯುತವಾಗಿರಲಿ. Thank you for watching. Bye.